ಇಲ್ಲಿ ನಾವೀನ್ಯತೆ ಕೇವಲ ಒಂದು ಶಬ್ದವಲ್ಲ, ಇದು ನಮ್ಮ ಮಾರ್ಗದರ್ಶಕ ತತ್ವವಾಗಿದೆ. ಅಮರನೀಯ ಡಿಜಿಟಲ್ ಅನುಭವಗಳನ್ನು ಒದಗಿಸಲು ನಾವು ವಿನ್ಯಾಸ ಮತ್ತು ತಂತ್ರಜ್ಞಾನದ ಗಡಿಗಳನ್ನು ತಳ್ಳಲು ಸಮರ್ಪಿತರಾಗಿದ್ದೇವೆ. ಇಂದು ಮಾಯಾ ಎಂಬ ಅದ್ಭುತ ಜಗತ್ತಿನಲ್ಲಿ ಮುಳುಗುತ್ತಿದ್ದೇವೆ. ಇದು ನಾನು ಆರೋಗ್ಯ ಸಲಹೆ ನೀಡಲು ಮತ್ತು ಅಗತ್ಯವಿರುವವರಿಗೆ ಬಹುಮುಖ ಸಹಾಯಕನಾಗಿ ಸೇವೆ ಸಲ್ಲಿಸಲು ವಿನ್ಯಾಸಗೊಳಿಸಿದ ಕ್ರಾಂತಿಕಾರಿ ಸಾಧನವಾಗಿದೆ. ಮಾಯಾ ಆರೋಗ್ಯ ಸಾಕ್ಷರತೆ ಮತ್ತು ಆರೈಕೆ ಪ್ರವೇಶವನ್ನು ಸುಧಾರಿಸಲು ಉನ್ನತ ಕೃತಕ ಬುದ್ಧಿಮತ್ತೆಯನ್ನು ಸಂಯೋಜಿಸುತ್ತದೆ. ಹಿನ್ನೆಲೆ ಅಥವಾ ಶಿಕ್ಷಣ ಮಟ್ಟವನ್ನು ಲೆಕ್ಕಿಸದೆ ಎಲ್ಲರೂ ವೈದ್ಯಕೀಯ ಮಾರ್ಗದರ್ಶನವನ್ನು ಸುಲಭವಾಗಿ ಪ್ರವೇಶಿಸಬಹುದಾದ ಜಗತ್ತನ್ನು ಕಲ್ಪಿಸಿ. ಅದು ಮಾಯಾ ಅತ್ಯಂತ ರೋಮಾಂಚಕ ವೈಶಿಷ್ಟ್ಯಗಳಲ್ಲಿ ಒಂದಾಗಿದೆ, ಅದರ ಪಠ್ಯವನ್ನು ಅನುವಾದಿಸುವ ಸಾಮರ್ಥ್ಯ. ಭಾಷಾ ಅಡೆತಡೆಗಳು ವ್ಯಕ್ತಿಗಳನ್ನು ಸಮರ್ಪಕವಾದ ಆರೋಗ್ಯ ಸೇವೆಯನ್ನು ಹುಡುಕುವುದರಿಂದ ಅಥವಾ ಸ್ವೀಕರಿಸುವುದರಿಂದ ತಡೆಯಬಹುದು. ಈ ಸಾಧನವು ಬಳಕೆದಾರರಿಗೆ ವೈದ್ಯಕೀಯ ಪ್ರಶ್ನೆಗಳು, ಔಷಧಿ ಪಟ್ಟಿ ಮತ್ತು ಆರೋಗ್ಯ ಪಾಂಪ್ಲೆಟ್ಗಳನ್ನು ತಮ್ಮ ಸ್ಥಳೀಯ ಭಾಷೆಗಳಿಗೆ ಅನುವಾದಿಸಲು ಅನುಮತಿಸುತ್ತದೆ. ಇದು ಭಾಷೆ ಮುಖ್ಯವಾದ ಆರೋಗ್ಯ ಮಾಹಿತಿಯನ್ನು ಅರ್ಥಮಾಡಿಕೊಳ್ಳುವುದನ್ನು ತಡೆಯುವುದಿಲ್ಲ ಎಂಬುದನ್ನು ಖಚಿತಪಡಿಸುತ್ತದೆ. ನಿಮ್ಮ ಆರೋಗ್ಯದ ಬಗ್ಗೆ ತಿಳಿದ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ನಿಮಗೆ ಶಕ್ತಿ ನೀಡುತ್ತದೆ. ಈ ವೈಶಿಷ್ಟ್ಯವು ವಿಶೇಷವಾಗಿ ವಿವಿಧ ಭಾಷೆಗಳು ಮಾತನಾಡುವ ಸಮುದಾಯಗಳಲ್ಲಿ ಅಮೂಲ್ಯವಾಗಿದೆ. ಇತರ ಯಾವುದೇ ಆಪ್ ಅಥವಾ ವೆಬ್ಸೈಟ್ ನೀಡಲಾಗದಂತಹದು. ಇದು ಸಂಪತ್ತು, ಶಕ್ತಿ ಅಥವಾ ಖ್ಯಾತಿಯನ್ನು ಸಂಗ್ರಹಿಸಲು ಸೃಷ್ಟಿಸಲಾದ ಹೊಸತಾಗಿಲ್ಲ. ಆದರೆ ಭಾರತದಲ್ಲಿ ದೂರದ ಹಳ್ಳಿಗಳಲ್ಲಿ ಬಡ ಪೋಷಕರು ಮತ್ತು ಮಕ್ಕಳನ್ನು ಕಷ್ಟಪಡುವುದನ್ನು ನೋಡಿದಾಗ ನನಗೆ ದುಃಖವಾಯಿತು. ಆದರೆ ಮಾಯಾ ಅನುವಾದದಲ್ಲಿ ನಿಲ್ಲುವುದಿಲ್ಲ. ಇದು ಡಿಕ್ಟೇಷನ್ ಸಾಧನವಾಗಿಯೂ ಕಾರ್ಯನಿರ್ವಹಿಸುತ್ತದೆ. ಕಡಿಮೆ ಅಕ್ಷರಜ್ಞಾನ ಕೌಶಲ್ಯಗಳು ಅಥವಾ ಇತರ ಕಾರಣಗಳಿಂದ ಬರವಣಿಗೆಯಲ್ಲಿ ಕಷ್ಟಪಡುವ ವ್ಯಕ್ತಿಗಳಿಗಾಗಿ ಪತ್ರಗಳು ಮತ್ತು ಸಂದೇಶಗಳನ್ನು ಡಿಕ್ಟೇಟ್ ಮಾಡುವುದು ಸರಳ ಕಾರ್ಯವಾಗುತ್ತದೆ. ಈ ಸಾಮರ್ಥ್ಯವು ಆರೋಗ್ಯ ಸೇವಾ ಪೂರೈಕೆದಾರರೊಂದಿಗೆ ಸಂವಹನ ಮಾಡಲು ವಿಶೇಷವಾಗಿ ಅತ್ಯಗತ್ಯವಾಗಿದೆ. ತಮ್ಮ ಆರೋಗ್ಯದ ಬಗ್ಗೆ ಚಿಂತೆಗಳನ್ನು ವ್ಯಕ್ತಪಡಿಸಲು ಎಂದಿಗೂ ಆರಾಮದಾಯಕವಾಗಿರದ ವ್ಯಕ್ತಿಯು ಡಿಕ್ಟೇಷನ್ ಮೂಲಕ ತಮ್ಮ ಧ್ವನಿಯನ್ನು ಕಂಡುಕೊಳ್ಳುವುದನ್ನು ಕಲ್ಪಿಸಿ. ಮಾಯಾ ಪರಿಣಾಮಕಾರಿಯಾಗಿ ಸಂವಹನದ ಅಂತರವನ್ನು ಹತ್ತಿಕ್ಕುತ್ತದೆ. ವ್ಯಕ್ತಿಗಳಿಗೆ ತಮ್ಮ ವೈದ್ಯಕೀಯ ಅಗತ್ಯಗಳನ್ನು ಆತ್ಮವಿಶ್ವಾಸದಿಂದ ವ್ಯಕ್ತಪಡಿಸಲು ಸುಲಭವಾಗಿಸುತ್ತದೆ. ಅದರ ಜೊತೆಗೆ ಮಾಯಾ ಅಲ್ಪಸಂಖ್ಯಾತ ಗುಂಪುಗಳಿಗೆ, ವಿಶೇಷವಾಗಿ ಮೌನವಾಗಿರುವ ಮಹಿಳೆಯರಿಗೆ ಜೀವನಾಡಿಯಾಗಿದೆ. ವರ್ಷಗಳಿಂದ ಸಾಮಾಜಿಕ ಮಾನದಂಡಗಳು ಮಹಿಳೆಯರಿಗೆ, ವಿಶೇಷವಾಗಿ ಕಡಿಮೆ ಆರ್ಥಿಕ ಹಿನ್ನೆಲೆಯಲ್ಲಿ ಇರುವವರಿಗೆ ತಮ್ಮ ಆರೋಗ್ಯಕ್ಕಾಗಿ ವಕಾಲತ್ತು ಮಾಡಲು ಕಷ್ಟಕರವಾಗಿಸಿವೆ. ಮಾಯಾ ಈ ವ್ಯಕ್ತಿಗಳಿಗೆ ಭಯ ಅಥವಾ ಕಲಂಕವಿಲ್ಲದೆ ತಮ್ಮ ಆರೋಗ್ಯದ ಚಿಂತೆಗಳನ್ನು ವ್ಯಕ್ತಪಡಿಸಲು ವೇದಿಕೆಯನ್ನು ಒದಗಿಸುವ ಮೂಲಕ ಶಕ್ತಿಮಾನಗೊಳಿಸುತ್ತದೆ. ನಾವು ನಮ್ಮ ಅಹಂಕಾರವನ್ನು ತ್ಯಜಿಸಿ ಸೋಂಕಿತ ವ್ಯಕ್ತಿಗಳನ್ನು ಗುರುತಿಸಲು, ಅವರನ್ನು ಪ್ರತ್ಯೇಕಿಸಲು ಮತ್ತು ನಾವು ಭೂಮಿಯ ಮೇಲೆ ಕೊಲ್ಲಬಹುದು, ಜಯಿಸಬಹುದು, ಆಳಬಹುದು ಎಂಬ ನಂಬಿಕೆಯನ್ನು ನಿಲ್ಲಿಸಲು ಸಹಾಯ ಮಾಡುವ ಸಾಧನಗಳನ್ನು ಯೋಜನೆ ಮತ್ತು ಜಾರಿಗೆ ತರುವುದನ್ನು ಪ್ರಾರಂಭಿಸದಿದ್ದರೆ ಅವರು ನಮ್ಮನ್ನು ನಮ್ಮ ಮೊಣಕಾಲುಗಳಿಗೆ ತರುತ್ತಾರೆ. ಇದು ಕೇವಲ ಒಂದು ಸಾಧನಕ್ಕಿಂತ ಹೆಚ್ಚು. ಇದು ಸ್ವಯಂ ವಕಾಲತ್ತಿಗೆ ಮತ್ತು ಉತ್ತಮ ಆರೋಗ್ಯ ಫಲಿತಾಂಶಗಳಿಗೆ ಪ್ರೇರೇಪಿಸುವ ಆಶಾಕಿರಣವಾಗಿದೆ. ಮಾಯಾ ಆರೋಗ್ಯ ಸೇವಾ ಪ್ರವೇಶವನ್ನು ಕ್ರಾಂತಿಕರಗೊಳಿಸುವ ಮತ್ತು ಅಸಮಾನತೆಯನ್ನು ಕಡಿಮೆ ಮಾಡುವ ಸಾಮರ್ಥ್ಯವನ್ನು ಹೊಂದಿದೆ. ಆರೋಗ್ಯ ಸಲಹೆ, ಅನುವಾದ ಸೇವೆಗಳು ಮತ್ತು ನುಡಿ ಮಾಡುವ ಸಾಮರ್ಥ್ಯಗಳನ್ನು ನೀಡುವ ಮೂಲಕ ಇದು ಎಲ್ಲ ವಲಯಗಳ ವ್ಯಕ್ತಿಗಳಿಗೆ ಅವಿಭಾಜ್ಯ ಸಂಪತ್ತಾಗಿದೆ. ಈ ನಾವೀನ್ಯತೆಯ ತಂತ್ರಜ್ಞಾನವು ಕೇವಲ ಮಾಹಿತಿಯನ್ನು ಒದಗಿಸಲು ಅಸ್ತಿತ್ವದಲ್ಲಿಲ್ಲ. ಇದು ಪ್ರತಿಯೊಬ್ಬರೂ ತಮ್ಮ ಹಕ್ಕಿನ ಆರೈಕೆಯನ್ನು ಪಡೆಯುವ ಆರೋಗ್ಯ ಜಾಗೃತ ಸಮಾಜವನ್ನು ನಿರ್ಮಿಸಲು ಸಕ್ರಿಯವಾಗಿ ಸಹಕರಿಸುತ್ತದೆ. ಮಾಯಾ ಅನ್ನು ಸ್ವೀಕರಿಸಿ ಮತ್ತು ಅದರ ಪರಿವರ್ತನಾತ್ಮಕ ಶಕ್ತಿ ನಿಮ್ಮನ್ನು ಆರೋಗ್ಯಕರ, ಹೆಚ್ಚು ಮಾಹಿತಿ ಹೊಂದಿದ ಭವಿಷ್ಯದತ್ತ ಮಾರ್ಗದರ್ಶನ ಮಾಡಲಿ. ರಾಷ್ಟ್ರಗಳ ನಾಯಕರು, ವಿಶ್ವ ಆರೋಗ್ಯ ಸಂಸ್ಥೆ. ಕ್ಯೂಆರ್ ಕೋಡ್ ಅನ್ನು ಸ್ಕ್ಯಾನ್ ಮಾಡಿ ಮತ್ತು ಚಾಟ್ಬಾಟ್ ಅನ್ನು ಕೇಳಿ.